ದಂಡ ಸಮೇತ ಕಟ್ಟಬೇಕಾಗತ್ತೆ ತೆರಿಗೆ. ಇವತ್ತು ಕೊನೆ ದಿನ. ಇನ್ ಕೇಸ್ ಏನಾದರೂ ತೆರಿಗೆಯನ್ನ ಉಳಿಸ್ಕೊಂಡಿದ್ದಲ್ಲಿ ಅದರ ಲಾಭವನ್ನ OPS ಮುಖಾಂತರ ಪಡಿಬಹುದು. ಬಡ್ಡಿ ಸಹಿತ ದಂಡ ವಸೂಲಿ ಮಾಡಲು ಈಗ BBMP ಮುಂದಾಗಿದೆ. BBMPಯಿಂದ ತೆರಿಗೆದಾರರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಆಫರ್ ಇದು. ಎರಡು ಪಾಯಿಂಟ್ ಮೂರು ಎರಡು ಲಕ್ಷ ಆಸ್ತಿ ಮಾಲೀಕರಿಂದ ಮುನ್ನೂರ ಎಪ್ಪತ್ತ ಮೂರು ಕೋಟಿ ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಸದ್ಯ ಈ ತನಕ ಮೂರ್ ಸಾವಿರದ ಏಳ್ನೂರು ಕೋಟಿ ಆಸ್ತಿ ತೆರಿಗೆ ವಸೂಲಿಯಾಗಿದೆ. ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಈಗ ಸದ್ಯ ಈಗ ಒಂದು ಕೊನೆಯ ಡೆಡ್ ಲೈನ್ ಅನ್ನ ಕೊಟ್ಟಿದೆ BBMP, ಇವತ್ತು ಲಾಸ್ಟ್ ಡೇಟ್ ಅಂತ. ಆದ್ರೆ ಈಗ ನಾಳೆಯಿಂದ ಮತ್ತೆ ಈಗ ದಂಡ ಕೂಡ ಕೊಡಬೇಕಾಗತ್ತೆ. ಆದ್ರೆ ಇಷ್ಟೊಂದು ಹೊರೆ ಈಗ ಉಳಿಸ್ಕೊಂಡಿರುವಂತಹ ಈ ತೆರಿಗೆ ಬಾಕಿದಾರ ಏನ್ ಹೇಳ್ತಿದ್ದಾರೆ? ಅವ್ರಿಗೆ ಏನಾದ್ರೂ ಬೇರೆ ಆಪ್ಷನ್ಸ್ ಇದೆಯಾ? ಆನ್ಲೈನ್ ಮುಖಾಂತರ ಕಟ್ಟುವಂತ ವ್ಯವಸ್ಥೆ ಇದೆಯಾ? ಏನ್ ಕತೆ?
ನಿಕೇಶ್, ಡಿ ಸಿ ಎಂ ಸೂಚನೆ ಹಿನ್ನೆಲೆ BBMP ಅಧಿಕಾರಿಗಳು OTS ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ತೆರಿಗೆದಾರರಿಗೆ ಒಂದ್ ಕಡೆ ಬಂಪರ್ ಆಫರ್ ನೀಡಿತ್ತು. ಅಂದ್ರೆ ದಂಡ ಇರಲ್ಲ, ಮತ್ತೊಂದ್ ಕಡೆ ಬಡ್ಡಿ ಇರಲ್ಲ, ನೀವು ತೆರಿಗೆ ಕಟ್ಟಬೇಕು ಕಟ್ಬೋದು ಅಂತ ಒಂದ್ ಕಡೆ ಆಫರ್ ನೀಡಿತ್ತು. ಇವತ್ತು ಆ ಆಫರ್ ಅಂತ್ಯವಾಗಲಿದೆ. ನಾಳೆಯಿಂದ ಯಾರ್ಯಾರು ತೆರಿಗೆ ಕಟ್ಟಬೇಕಾಗತ್ತೆ, ನಾಳೆಯಿಂದ ಬಡ್ಡಿ ಮತ್ತು ದಂಡ ಎರಡು ಕಟ್ಟಬೇಕಾಗತ್ತೆ. ಹೀಗಾಗಿ BBMP ಅಧಿಕಾರಿಗಳು, BBMP ಕಮಿಷನರ್ಗಳು ಸಹ ಏನೋ ತೆರಿಗೆದಾರರಿಗೆ ಮನವಿ ಸಹ ಮಾಡಿದ್ದಾರೆ. ಇವತ್ತು ಮಧ್ಯರಾತ್ರಿ ಹನ್ನೆರಡರ ಮಧ್ಯರಾತ್ರಿ ಹನ್ನೆರಡರವರೆಗೂ ಅಧಿಕಾರಿಗಳು ಕೆಲಸ ಮಾಡಲಿದ್ದಾರೆ. ಬೇಗ ತೆರಿಗೆ ಕಟ್ಟಿ ಅಂತ ಒಂದ್ ಕಡೆ ಮನವಿ ಸಹ ಮಾಡ್ತಿದ್ದಾರೆ. ಒಂದ್ ವೇಳೆ ಇವತ್ತು ಯಾರು ತೆರಿಗೆ ಕಟ್ಟಲ್ಲ, ನಾಳೆಯಿಂದ ದಂಡ ಮತ್ತು ಬಡ್ಡಿ ಎರಡು ಕಟ್ಟಬೇಕಾಗತ್ತೆ. ಒಟ್ಟು ಮುನ್ನೂರ ಎಪ್ಪತ್ಮೂರು ಕೋಟಿ ಇನ್ನು ತೆರಿಗೆ ಬಾಕಿ ಉಳಿಸಿಕೊಂಡಿದೆ. ಹೀಗಾಗಿ BBMP ಅಧಿಕಾರಿಗಳು ನಾಳೆಯಿಂದ ಸ್ಪೆಷಲ್ ಡ್ರೈವ್ ಮಾಡ್ತಾರೆ. ಯಾರ್ಯಾರು ತೆರಿಗೆ ಕಟ್ಟಿಲ್ಲ ಆ ವಾಣಿಜ್ಯ ಮಳಿಗೆಗಳಿಗೆ ಬೀಗ ಹಾಕಲು ಮುಂದಾಗಿದ್ದಾರೆ. ಯಾಕಂದ್ರೆ ಆರು ಸಾವಿರಕ್ಕೂ ಅಧಿಕ ವಾಣಿಜ್ಯ ಮಳಿಗೆಗಳಿಗೆ ಇದೀಗ ಬೀಗ ಹಾಕಿದ್ದಾರೆ. ಹೀಗಾಗಿ ನಾಳೆಯಿಂದ ತೆರಿಗೆ ಯಾರು ಕಟ್ಟಲ್ಲ ಅವರ ಮನೆ ಅವರ ವಾಣಿಜ್ಯ ಮಳಿಗೆಗಳಿಗೆ ಬೀಗ ಬೀಳಲಿದೆ. Nikesh.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗೆ. ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಮಸೀದಿಯೊಂದರ ಸಮೀಕ್ಷೆಗೆ ಕೋರ್ಟ್ ಸೂಚನೆ ಬೆನ್ನಲ್ಲೇ ಭಾರಿ ಗಲಾಟೆ ಕೂಡ ನಡೆದಿತ್ತು. ಇದೀಗ ನಮ್ಮ ರಾಜ್ಯದಲ್ಲಿ ಅದೇ ಮಾದರಿ ಧ್ವನಿ ಎತ್ತಿದ್ದು ಮಂಡ್ಯದಲ್ಲಿನ ಮಸೀದಿ ಸರ್ವೆಗೆ ಆಗ್ರಹಿಸಲಾಗಿದೆ.
ಶ್ರೀರಂಗಪಟ್ಟಣದ ಭವ್ಯವಾದ ಮೂಡಲ ಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯವನ್ನ ಸರ್ವನಾಶ ಮಾಡಿ ಟಿಪ್ಪು ಸುಲ್ತಾನ್ ಅದರ ಮಿನಾರ್ ಮೇಲೆ, ಇಲ್ಲಿ ನಾವು ಡಿಫ್ರೆನ್ಸ್ ನೋಡಬೇಕು, ಅಲ್ಲಿ ಶಾಹಿ ಜಾಮಿಯಾ ಮಸೀದಿಯನ್ನ ಇಡೀ ದೇವಸ್ಥಾನವನ್ನ ಧ್ವಂಸ ಮಾಡಿ ಯಾವುದೇ ಕುರುಹು ಇಲ್ಲದ ಹಾಗೆ ಮೇಲೆ ಮಸೀದಿಯನ್ನ ಕಟ್ಟಿದ್ರು. ಆದ್ರೆ ಇಲ್ಲಿ ಟಿಪ್ಪು ಸುಲ್ತಾನ್ ಅಲ್ಲಿ ಇದ್ದಂಥ ಭವ್ಯವಾದ ಹನುಮನ ದೇವಾಲಯದ ಒಂದು ಗೋಪುರವನ್ನು ಹೊಡೆದು ಹಾಕಿ ಆ ಗೋಪುರದ ಮೇಲೆ ಮಿನಾರನ್ನ ಕಟ್ಟಿದ್ದಾನೆ. ಬಾಕಿ ಇಡೀ ದೇವಾಲಯ ಕಣ್ಣಿಗೆ ಕಾಣುವ ಹಾಗೆ ಹಾಗೆ ಇದೆ.
ಶ್ರೀರಂಗಪಟ್ಟಣದಲ್ಲಿನ ಜಾಮಿಯಾ ಮಸೀದಿ ಸರ್ವೆಗೆ ಪಟ್ಟು.
ಆಂಜನೇಯ ದೇಗುಲದ ಜಾಗದಲ್ಲೇ ಮಸೀದಿ ನಿರ್ಮಾಣ. ಉತ್ತರ ಪ್ರದೇಶದಲ್ಲಿ ಶಾಹಿ ಜಾಮಾ ಮಸೀದಿ ಸರ್ವೆ ವಿಚಾರಕ್ಕೆ ಭಾರಿ ಗಲಾಟೆ ನಡೆದಿತ್ತು. ಹೋರಾಟದ ನಡುವೆಯೂ ಕೋರ್ಟ್ ಸೂಚನೆಯಂತೆ ಸಮೀಕ್ಷೆಯನ್ನ ನಡೆಸಲಾಗಿದೆ. ಅದರಂತೆ ನಮ್ಮ ರಾಜ್ಯದಲ್ಲೂ ಈ ಕುರಿತು ಧ್ವನಿ ಎದ್ದಿದೆ. ಅದಕ್ಕೆ ಕಾರಣವಾಗಿರೋದು ಶ್ರೀರಂಗಪಟ್ಟಣದಲ್ಲಿರುವಂತಹ ಜಾಮಿಯಾ ಮಸೀದಿ. ಮಸೀದಿಯಲ್ಲಿ ಆಂಜನೇಯ ದೇಗುಲದ ಕುರುಹುಗಳು ಇದೇ ನೋಡಿ. ಶ್ರೀರಂಗಪಟ್ಟಣದಲ್ಲಿರುವಂತಹ ಜಾಮಿಯಾ ಮಸೀದಿ. ಮಸೀದಿ ಒಳಗೆ ಹಿಂದಿನ ಹೊಯ್ಸಳ ಸಾಮ್ರಾಜ್ಯದ ಲಾಂಛನಗಳಿವೆ, ಕಂಬಗಳಿವೆ ಮತ್ತು ಕಲ್ಯಾಣಿ ಇದೆ. ಜೊತೆಗೆ ಪ್ರತಿಯೊಂದು ಕಂಬದ ಮೇಲೂ ಗಂಡ ಬೇರುಂಡ ಚಿತ್ರವಿದೆ ಮತ್ತು ಸಿಂಹದ ಲಾಂಛನಗಳಿವೆ.
ಆ ಮಸೀದಿಯ ಹೊರಭಾಗದಲ್ಲಿ ನಿಂತರೆ ಸಾಕು, ಆ ಇಡೀ ಕಾಂಪೌಂಡ್ ಏನಿದೆ ಆ ಭಾಗದಲ್ಲಿ ಇರುವಂಥ ಎಲ್ಲ ಕಂಬಗಳು, ಪ್ರತಿ ಕಂಬಗಳು ಸಹ ಹಿಂದೂ ದೇವಾಲಯದ ಪ್ರತೀಕವಾದಂಥ ಕಂಬಗಳು. ಅದನ್ನು ಯಾರು ಸಹ, ನಾವು ಗಾದೆ ಹೇಳ್ತೀವಲ್ಲ, ಅಂಗೈ ಉಣ್ಣೆಗೆ ಕನ್ನಡಿ ಬೇಕೆ ಅಂತ, ಕಣ್ಣಿಗೆ ನೋಡಿದ್ರೆ ಗೊತ್ತಾಗುತ್ತೆ ಇದು ದೇವಸ್ಥಾನ ಅಂತೇಳಿ. ಹಾಗೆ ಒಳಗೆ ಹೋಗ್ತಿದ್ದಂಗೆ ಕಲ್ಯಾಣಿ ಇರ್ಬೋದು, ದೇವಸ್ಥಾನದ ಆ ಗೋಡೆಗಳಿರ್ಬೋದು, ಅದ್ರ ಮೇಲಿನ ದೇವರ ಕೆತ್ತನೆಗಳಿರ್ಬೋದು. ಆದರೆ ದುರದೃಷ್ಟ ಅಂತ ಹೇಳಿದ್ರೆ ಒಳಗೆ ಇರುವಂಥ ಮುಸಲ್ಮಾನ್ ಆ ಯುವಕರು ಯಾವ ಮದ್ರಸಾ ಪಾಠವನ್ನು ಕಲಿತಾ ಇದ್ದಾರೋ ಮತಾಂಧ ಮತ ಮತಾಂಧರು ಆ ಎಲ್ಲ ಗೋಡೆಯ ಆ ಕುರುಹುಗಳನ್ನು ಪ್ರತಿನಿತ್ಯ ಕಲ್ಲಲ್ಲಿ ಕೆತ್ತಿ ಕೆತ್ತಿ ವಿರೂಪಗೊಳಿಸಿ ಅದನ್ನು ಸಮ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ.
ಸಮೀಕ್ಷೆ ನಡೆಸಿ ಹಿಂದೂಗಳಿಗೆ ನ್ಯಾಯ ಕೊಡಿಸಬೇಕು. ಆಂಜನೇಯ ದೇಗುಲ ಕೆಡವಿ ಮಸೀದಿ ನಿರ್ಮಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಇದರಿಂದ ಹಿಂದೂಗಳಿಗೆ ಅನ್ಯಾಯವಾಗಿದೆ ಅಂತ ಬಜರಂಗ ಸೇನೆ ಹೋರಾಟಕ್ಕಿಳಿದಿದೆ.
ನಮಗೆ ಶೇಕಡ ನೂರಕ್ಕೆ ನೂರರಷ್ಟು ನಮಗೆ ಒಂದು ವಿಶ್ವಾಸ ಇದೆ. ನ್ಯಾಯಾಲಯದಲ್ಲಿ ನಮಗೆ ಒಂದು ಜಯ ಸಿಕ್ಕೇ ಸಿಕ್ಕುತ್ತೆ. ಆ ಜಾಗವನ್ನು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಅದನ್ನು ಹಿಂದೂಗಳದೋ ಅಥವಾ ಅಲ್ಲವೋ, ಅಲ್ಲಿ ದೇವಾಲಯ ಇತ್ತೋ ಅಲ್ಲವೋ ಅನ್ನುವಂಥದ್ದನ್ನು ನ್ಯಾಯಾಲಯ ಸ್ಪಷ್ಟಿ ಒಂದು ಸ್ಪಷ್ಟಪಡಿಸಬೇಕು. ಹಾಗೆ ಅಕ್ರಮವಾಗಿ ನಡೀತಾ ಇರುವಂಥ ಮದ್ರಸವನ್ನು ತೆರವುಗೊಳಿಸಬೇಕು ಅನ್ನುವಂಥ ಈ ಎರಡು ಮನವಿಯನ್ನು ನಾವು ನ್ಯಾಯಾಲಯದ ಮುಂದೆ ಇಟ್ಟಿದ್ದೀವಿ.
ಶೀಘ್ರದಲ್ಲೇ ನಮಗೆ ನ್ಯಾಯ ಸಿಗುವ ನಂಬಿಕೆ ಇದೆ. ಶ್ರೀರಂಗಪಟ್ಟಣದಲ್ಲಿರುವಂತಹ ಮಸೀದಿ ಗೋಡೆಗಳ ಮೇಲೆ ಹಿಂದೂ ದೇಗುಲಗಳ ಕೆತ್ತನೆಗಳಿವೆ. ಶೀಘ್ರವೇ ಸರ್ವೆಗೆ ಕೋರ್ಟ್ ಆದೇಶ ನೀಡುವ ನಂಬಿಕೆ ಇದೆ ಅಂತ ಬಜರಂಗ ಸೇನೆ ಕಾಯ್ತಾ ಇದೆ. Bureau report, Republic Kannada.
Waqf ವಿರುದ್ಧ ಹೋರಾಟ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಚಂದ್ರಶೇಖರ್ ಸ್ವಾಮೀಜಿ ಒಂದು ಹೇಳಿಕೆಯನ್ನ ಕೊಟ್ಟರು. ಆ ಹೇಳಿಕೆ ತೀವ್ರ ವಿರೋಧಕ್ಕೆ ಗ್ರಾಸವಾಯಿತು. ಅದಾದ ನಂತರ ಚಂದ್ರಶೇಖರ್ ಸ್ವಾಮೀಜಿ ಅವರು ಒಂದು ವಾಪಸ್ ತೆಗೆದುಕೊಂಡ್ರು. ಅದು ಹೇಳಿ ಸರಿಯಲ್ಲ ಅಂತ ಅವರಿಗೆ ಅನ್ಸ್ಬಿಡ್ತು. ಆದರೆ ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ಹಿನ್ನೆಲೆಯಲ್ಲಿ ಈಗ ಪೊಲೀಸರ ವಿರುದ್ಧ ಭಾರತೀಯ ಕಿಸಾನ್ ಸಂಘ ಕಿಡಿಕಾರ್ತಾ ಇದೆ. ಪ್ರತಿಭಟನೆ ವೇಳೆ ಸ್ವಾಮೀಜಿ ತಪ್ಪಾಗಿ ಮಾತನಾಡಿದ್ದಾರೆ. ವಿವಾದದ ಮಾತಿಗೆ ಸ್ವಾಮೀಜಿ ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೂ ಕೂಡ ಅವರ ಮೇಲೆ ಎಫ್ಐಆರ್ ಮಾಡಿದ್ದು ದುರದೃಷ್ಟಕರ. ಸ್ವಾಮೀಜಿ ವಿರುದ್ಧದ ಎಫ್ಐಆರ್ ವಾಪಸ್ಗೆ ಈಗ ಕಿಸಾನ್ ಸಂಘ ಒತ್ತಾಯ ಮಾಡ್ತಾ ಇದೆ.
ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳ ಮೇಲೆ ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು ಖಂಡಿತ ದುರಾದೃಷ್ಟಕರ, ವಿಷಾದನೀಯ ವಿಷಯ. ಕಾರಣ, ಒಕ್ ನೀತಿ ಏನಿದೆ, ಒಕ್ ಕಾನೂನು, ಅದು ರೈತರ ಜಮೀನನ್ನು ಕಿತ್ಕೊಳ್ತಾ ಇದೆ, ಸರ್ಕಾರಿ ಕಾಲೇಜುಗಳನ್ನ ಕಿತ್ಕೊಳ್ತಾ ಇದೆ, ಶಾಲಾ ಕಾಲೇಜು, ಸ್ಮಶಾನ ಯಾವುದು ಬಿಡದೇನೆ ಕಿತ್ಕೊಳ್ತಾ ಇರ್ತಕ್ಕಂಥದ್ದು ಇವತ್ತು ಜಗ ಜಾಹೀರಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ ರೈತ ಗರ್ಜನಾ ರ್ಯಾಲಿಗೆ ಬಂದಂಥ ಸ್ವಾಮೀಜಿಗಳು ಕಿಸಾನ್ ಸಂಘ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಮಾತಾಡುವಂಥ ಒಂದು ಭರದಲ್ಲಿ ರೈತರಿಗೆ ಅಲ್ಲಿ ಬಂದಂಥ ರೈತರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ಆ ನೋವಿನ ಆಳವನ್ನು ಅವರು ಅರ್ಥಕೊಂಡು ಅವರ ಮಾತಿನ ಭರದಲ್ಲಿ ಆ ಮಾತುಗಳು ಬಂದಿದ್ವು. ಆದರೆ ತದನಂತರ ಅವರು ಅವ್ರು ನಾನು ಮಾತಾಡಿರೋದ್ರಲ್ಲಿ ಏನೋ ತಪ್ಪಾಗಿರ್ಬೋದು ಅಂತೇಳಿ ವಿಷಾದನೀಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದರೂ ಕೂಡ ಅವ್ರ ಮೇಲೆ ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು ಖಂಡಿತ ದುರಾದೃಷ್ಟಕರ. ಯಾಕೆಂತಂದರೆ ಸಮಾಜದಲ್ಲಿ ಸಾಕಷ್ಟು ವ್ಯಕ್ತಿಗಳು ಕಾನೂನು ಬಾಹಿರವಾದಂಥ ದೇಶ ವಿರೋಧಿ ಮಾತುಗಳನ್ನ ಆಡ್ತಾನೆ ಇದ್ದಾರೆ, ಇನ್ನೂ ಆಡ್ತಾ ಇದ್ದಾರೆ. ಮತ್ತು ಯಾವುದೇ ವಿಷಾದನೂ ವ್ಯಕ್ತಪಡಿಸ್ದೇನೆ, ಯಾವುದೇ ರೀತಿಯಾದಂಥ ಸ್ಪಷ್ಟೀಕರಣನೂ ಕೊಡದೇನೆ ಅವರು ರಾಜ.
ಅದು ಯಾವ ಸರ್ಕಾರ ಬೇಕಾದ್ರೆ ಬರಲಿ ಅಥವಾ ಅದು ಯಾವ ದೊಡ್ಡ ರಾಜಕಾರಣಿಗಳು ಬೇಕಾದ್ರೂ ಬರಲಿ, ಆದ್ರೆ ಈ ಸಕ್ಕರೆ ಕಾರ್ಖಾನೆ ವಿಚಾರದಲ್ಲಿ ಮೊದಲಿಂದನೂ ಕೂಡ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಈಗ ಮತ್ತೊಂದು ಅದೇ ಸಂಕಟ ಈಗ ರೈತರಿಗೆ ಆಗ್ತಾ ಇದೆ. ಸಕ್ಕರೆ ಕಾರ್ಖಾನೆ ಬಂದ್, ರೈತರ ಬದುಕು ಬೀದಿಗೆ, ನಾಯಕರ ಕಿತ್ತಾಟಕ್ಕೆ ಈಗ ಸಕ್ಕರೆ ಕಾರ್ಖಾನೆ ಬಂದಾಗಿದೆ. ಇದರಿಂದ ಸರಿಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ರೈತರ ಕುಟುಂಬ ಈಗ ಕಂಗಾಲಾಗಿ ಹೋಗಿದೆ. ರಾಜಕಾರಣಿಗಳ ಕಿತ್ತಾಟದಿಂದ ಸಾಲದ ಸುಳಿಯಲ್ಲಿ ಕಾರ್ಖಾನೆ ಇದೆ. ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪುನರಾರಂಭಕ್ಕೆ ಈಗ ಒತ್ತಾಯ.